ಮಾಡಿ ಮಾಡಿ ಅದ್ಲಾಗ ಸರ್ವನಾಶ ಆಗೋದ್ರು ತಾನೆ.
ಹ್ಞೂ.
ಈಗ ನೋಡು, ಅವ್ರು ಕಾಡಲ್ಲಿದ್ರು, ನೆಮ್ಮದಿ ಆಗಿದ್ರೇನೋ ಯಾರಿಗ್ ಗೊತ್ತು, ನಮಗ್ ನೋಡಿಲ್ಲ. ಇವ್ರ ಭವನದಲ್ಲಿ ಚಿನ್ನದ ಇದ್ರಲ್ಲಿ ಇದ್ದೆ ಒಂದ್ ಸೆಕೆಂಡ್ ನೆಮ್ಮದಿ ಇಲ್ಲ.
ಹ್ಞೂ.
ಅವ್ರ ಬಗ್ಗೆನೇ ಚಿಂತೆ, ಓ ಇವರೆಲ್ಲ ತಪ್ಸ್ಕೊಂಡು ಅಲ್ಲಿ ಹೋಗಿದಾರೆ, ಅಲ್ಲಿ ಹುಡ್ಕೋಣ, ಇಲ್ಲಿ ಹಿಡ್ದು ಬಿಡೋಣ, ಈಗ ಅಲ್ಲಿ ಹಿಡ್ದು ಬಿಡೋಣ.
ಹ್ಞೂ.
ಹ್ಞೂ, ಬರೀ ಅವೇ ಮಾಡಿರೋದವ್ರು 12 ವರ್ಷ.
<laughs> ಯಾರು?
ಕೌರವರು ಎಲ್ಲಿ ಪಾಂಡವರು ಎಲ್ಲಿರ್ಬೋದು ಎಲ್ಲಿರ್ಬೋದು ಅಂತ ಹುಡ್ಕಾಡಿರೋದು ಪ್ರದೇಶ ಪ್ರದೇಶ ಎಲ್ಲ.
ಹ್ಞೂ. ಹ್ಞೂ.
ಅಜ್ಞಾತವಾಸದಲ್ಲಿ ಸಿಗಾಕೊಂಡ್ರೆ ಮತ್ತೆ 12 ವರ್ಷ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನೋಡು ಹಂಗೆ ಇವರಿಗೆ ನೆಮ್ಮದಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಒಟ್ನಲ್ಲಿ ಏನಪ್ಪ ಜನಗಳು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡೆ ಜೀವನ ಹಾಳು ಮಾಡ್ಕೊತಾರೆ.
ಅವ್ರು ತಲೆ ಕೆಡ್ಸ್ಕೊಳ್ಳೇ ಬರ್ದಿತ್ತು ಬಿಡು, 12 ವರ್ಷ ಇಲ್ಲ ತಾನೇ, ನಾವು ಎಂಜಾಯ್ ಮಾಡೋಣ ಅನ್ನೋ ಥರ ಇಲ್ಲ.
ಹ್ಞೂ.
ಈಗ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ ಅಂತ ಮಕ್ಕಳು.
ಫಸ್ಟ್ ಆಫ್ ಆಲ್ ಬೇರೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ದೊಡ್ಡ ತಪ್ಪು.
ಟಿವಿಲೇ ಹೆಂಗೆ ಮಾಡಿದ್ದಾರೆ, ರಿಯಲ್ ಆಗಿ ಇನ್ನು ಹೆಂಗೆ ಮಾಡಿರ್ಬೋದು. ಸೀರಿಯಲಲ್ಲೇ ಈ ಥರ ಟ್ವಿಸ್ಟು, ಇನ್ನು ರಿಯಲ್ ಆಗಿ ಅವಾಗೆಲ್ಲ ಸ್ವಲ್ಪ ಶೂರರೇ ಎಲ್ಲ ಇದ್ದಿದ್ದು ಕರೆಕ್ಟಾಗಿ ಘಟಾನುಘಟಿಗಳು.
ಹ್ಞೂ. ಹ್ಞೂ ಹ್ಞೂ.
ಮತ್ತೇನು ಹೇಳೋ, ಅವರೆಲ್ಲ ಒಂಥರ ಇವರು ದೇವತೆಗಳು, ರಾಕ್ಷಸರ ಅಂಶಗಳು ಅವರೆಲ್ಲ.
ಹ್ಞೂ.
ಅವ್ರು ಇನ್ಯಾ ಪವರ್ಫುಲ್ ಇರ್ಬೋದು. ಅಮ್ಮ ಕೃಷ್ಣನ್ ಕಾಲಿಷ್ಟು ಉದ್ದ ಕಣಮ್ಮ, ರಿಯಲ್ ಆಗಿದೆ ನೋಡಿದ್ಯಾ?
ಹ್ಞೂ. ಅವಾಗೆಲ್ಲ ಸಿಕ್ಕಾಪಟ್ಟೆ ಈ ಭೀಮ, ಅರ್ಜುನ ಅವರೆಲ್ಲ ಎಷ್ಟು ಹೈಟು.
ಹೈಟ್ ಇದ್ರಂತೆ. ಆಕ್ಚುಲಿ ಕೃಷ್ಣ ಇಂಡಿಯನ್ ಅಲ್ವಾ, ಅವನಷ್ಟು ಹೈಟ್ ಮತ್ತೆ ಅಷ್ಟು ಕಲರು ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಇಂಡಿಯಾದಲ್ಲಿ ಹುಟ್ಟಿದ್ದಲ್ಲ ಅವನು, ಇಲ್ಲಿ ಜೀನ್ಸ್ ಇಲ್ಲಿ DNA.
Blue.
Actually ಕೌರವರು
Krishna actually blue ಮತ್ತು ಬ್ಲ್ಯಾಕ್.
ಬ್ಲೂ ಬ್ಲೂ ಇರಲ್ಲ, ಇವ್ರು ಜನ ಸುಮ್ಮನೆ ಬ್ಲೂ ಬ್ಲೂ ಅಂತಿರ್ತಾರೆ ಅಷ್ಟೇ. ಬ್ಲೂ ಯಾವ ಮನುಷ್ಯರು ಇರ್ತಾರೆ, ಕರ್ರಗಿರ್ತಾರೆ ಒಂಚೂರು, ಈ ಕಲರ್ ಇರ್ಬೋದು ಇದ್ರೆ ಬ್ರೌನಿಶ್ ಒಂಥರ.
ಹ್ಞೂ. ಶನಿಮಹಾತ್ಮ ಬ್ಲೂ ಅಂತೆ, ಶನಿಮಹಾತ್ಮನೂ ಬ್ಲೂ ಅಂತೆ. ಶನಿಮಹಾತ್ಮ ಬ್ಲೂ ಅಂತೆ, ಕೃಷ್ಣನು ಬ್ಲೂನೇ, ಒಂದೊಂದು ಸರಿ ಬ್ಲೂ ಆಗ್ತಿದ್ನಂತೆ.
ಅದೇ ಏನಕ್ಕೆ ಆಗ್ತಿದ್ನೋ ಅವನಿಗೆ ಗೊತ್ತು, ಅವನಿಗೆ ಕೇಳಬೇಕು. ಇವರು ಕೌರವರು ಪಾಂಡವರು ಅವರೆಲ್ಲ ಆ್ಯಕ್ಚುಲಿ ಇರಾನ್ ಇರಾಕಿಂದ ಬಂದಿದ್ದಂತೆ ಅವರು.
ಹ್ಞೂ. ಹ್ಞೂ.
ಇರಾನ್ ಇರಾಕ್ ಆ ಪ್ರದೇಶದಲ್ಲೆಲ್ಲ 24 ಅಡಿ ಅಷ್ಟಷ್ಟು ಹೈಟ್ ಇರ್ತಿದ್ರಂತೆ ಮನುಷ್ಯರು.
ಹ್ಞೂ.
20 ಅಡಿ ದೊಡ್ಡ, 15 ಅಡಿ 12 ಅಡಿ ಇರ್ತಿದ್ರಂತವ್ರು.
ಅಪ್ಪಾ ದೇವ, ನಾವೇನೋ ಹಿಂಗೆ ನೋಡ್ಬೇಕಿತ್ತು ನಾನಂತ.
ಇವನು ಇದ್ರ ಮೂವಿ ನೋಡಿಲ್ಲ, ಕಲ್ಕಿ ಮೂವಿ.
<coughs> ಹ್ಞೂ.
ಕಲ್ಕಿ ಮೂವಿಲಿ ಅಶ್ವತ್ಥಾಮನ್ ಅಷ್ಟೇ ಎತ್ರಕ್ಕೆ ತೋರಿಸಿರೋದು, ಎಷ್ಟೋ ಫೀಟ್, 12 15 ಅಡಿನೋ ಅವನಿರೋದು.
ಹಾಂ. ತೀರಾ ಹೈಟು ಅಸಹ್ಯ.
ಅವ್ರು ಅವಾಗ ಹಂಗೆ ಇದ್ರಂತೆ ಎಲ್ಲ ಗಂಡು ಮಕ್ಕಳು.
ಹ್ಞೂ. ಅವಾಗೆಲ್ಲ ಹಂಗೆ. ನೆಕ್ಸ್ಟು ಜನ್ರೇಷನೆಲ್ಲ ಕುಬ್ಜತೆ ಬರುತ್ತಂತೆ, ಕುಬ್ಜರು ಹುಟ್ತಾರಂತೆ.
ಹಂಗೆ ಮತ್ತೆ ಆಗೋದು ಎಲ್ಲ ಕಳ್ಕೊಂಡು ಕಳ್ಕೊಂಡು ಸತ್ವಗಳನ್ನ ಬರ್ತದೆ.
ಹ್ಞೂ. ನಿಜ.
ಕೃಷ್ಣಂದು ಯಾವುದೋ ಒಂದು ಒಬ್ಬ ಬ್ಲಾಗರ್ ಇದ್ದಾನಲ್ಲಿ, ಇವ್ರು ಕಳಿಸಿದ್ಲು ಚೈತ್ರ, ಅಲ್ಲಿ ಅವನು ಆಟ ಆಡಿರೋದು ಜಾಗ ವೃಂದಾವನಲ್ಲೇ ಅಲ್ಲ ಎಲ್ಲ ಇರೋದವರು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಸೊ ಅಲ್ಲಿ ಅವ್ನ ಫ್ರೆಂಡ್ಸ್ ಎಲ್ಲ ಅವನಿಗೆ ಫೋರ್ಸ್ ಮಾಡ್ತಿದ್ರಂತೆ, ಆಟ ಇದನ್ನು ಫ್ಲೂಟ್ ಮಾಡಿಸು, ಫ್ಲೂಟ್ ಬಾರಿಸು ಅಂತ, ಬಾಸುರಿ ಏನದು ಕೊಳಲು.
ಹ್ಞೂ. ಹ್ಞೂ. ಕೊಳಲು. ಹ್ಞೂ.
ಸೊ ಅವಾಗ ಏನ್ ಮಾಡ್ತಾನಂತೆ, ಒಂದು ಬಂಡೆ ಕಲ್ ಮೇಲೆ ಹಿಂಗದೇ ನಿಂತ್ಕೊಳ್ಳೋದು ಗೊತ್ತಲ್ಲ, ಕ್ರಾಸ್ ಲೆಗ್ ಅಲ್ಲಿ ನಿಂತ್ಕೊಂಡ್ ಬಿಡ್ತಾನಂತೆ.
ಹ್ಞೂ. ಹ್ಞೂ ಹ್ಞೂ.
ಆ ಸೌಂಡಿಗೆನೆ ಬಂಡೆನೆ ಮೆಲ್ಟ್ ಆಗ್ಬಿಡೋದಂತೆ.
ಹ್ಞೂ.
ವಾಲ್ ಇದಕ್ಕೆ ಆ ಮೆಲೋಡಿಯಸ್ ಇದಕ್ಕೆ ಬಂಡೆನೆ ಮೆಲ್ಟ್ ಆಗಿ ಒಂದ್ ಕಾಲ್ದು ಪಾದದ ಗುರುತು ಬಿದ್ಬಿಡುತ್ತೆ.
ಹ್ಞೂ. ಹ್ಞೂ.
ಆ ಗುರುತದ ಕೈ ಮುಕ್ಕೊಳಕ್ ಹೋಗಿದ್ರಲ್ಲ, ನಾನು ಅವಾಗ ನೋಡಿದೆ, ಯಪ್ಪ ಏನ್ ಇಷ್ಟುದ್ದ ಕಾಲದು ಅಂತ. ಮೇ ಬಿ ಅವನು ಒಂದ್ 8, 9, 10 ಅಡಿ ಇರ್ತಾರೆ.
ಹ್ಞೂ. ಅವಾಗಿಂದವರೆಲ್ಲ ಸಿಕ್ಕ ರಾಮನು ಅಷ್ಟೇ, ಎಲ್ಲ ಹೈಟೇ ಅವಾಗ.
ಅವೆಲ್ಲ ಗೊತ್ತಿಲ್ಲ.
ರಾಮ, ಲಕ್ಷ್ಮಣ, ಭೀಮ.
ಭೀಮಾ.
ನಾವು ಅವಾಗ ಅದನ್ನು ಹಿಂದಿಲಿ ನೋಡಿದ್ದು ಅನಿಸುತ್ತೆ, ಕನ್ನಡದಲ್ಲಿ ನೋಡಲೇ ಇಲ್ಲ. ಈಗ ಕನ್ನಡದಲ್ಲಿ ಬಂದಿತ್ತಾನೆ?
ಕನ್ನಡದಲ್ಲಲ್ಲ, ಅವರು ಹಿಂದಿಯವರೇ, ಕನ್ನಡಕ್ಕೆ ಡಬ್ ಮಾಡಿದವ್ರು ಅಷ್ಟೇ.
ಅಲ್ಲ, ಲ್ಯಾಂಗ್ವೇಜು ಕನ್ನಡನೇ.
ಲ್ಯಾಂಗ್ವೇಜು.
ಕನ್ನಡದಲ್ಲಿ ಇದ್ದಿದ್ದು ನೋಡಿಲ್ಲ ನಾವು. ಅಪ್ಪ, ನಂಗೆ ಎಷ್ಟು ಕ್ರೇಜ್ ಅಂದರೆ ಅದು, ಯಪ್ಪಾ ದೇವರೇ!
ಚೆನ್ನಾಗಿರತ್ತೆ ಅದು ನೋಡೋಕ್ಕೆ.
ನೋಡೋಕ್ಕೆ.
ತಿಳ್ಕೊಳ್ಳೋದಾದ್ರೆ ಅದ್ರಲ್ಲಿ ನೋಡ್ಬೋದು. ಈಗ ಬುಕ್ಸ್ ಓದೋಕ್ಕಾಗಲ್ಲಪ್ಪ ನಮಗೆ, ಅಷ್ಟು ಇಂಟ್ರೆಸ್ಟ್ ಇಲ್ಲ ಮತ್ತು ಓದೋಕ್ಕೆ ಬರಲ್ಲ ಅನ್ನೋರು ಸೀರಿಯಲ್ ನೋಡಿ ತಿಳ್ಕೊಬೋದು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ರಾಧಾಕೃಷ್ಣದಲ್ಲೂ ಇದೆಯಲ್ಲ ಮಹಾಭಾರತ, ಒಂದು ಪಾರ್ಟ್ ತೋರಿಸ್ತಾರೆ ಅವರು.
ಹ್ಞೂ.
ಇವನು ರಾಧಾಕೃಷ್ಣ.
ರಾಮಾಯಣ ಚಂದ ಕುರುಕ್ಷೇತ್ರಗಿನ್ನ.
ಇಲ್ಲ, ಮಹಾಭಾರತ ಇಂಟ್ರೆಸ್ಟಿಂಗು.
ಹ್ಞೂ.
ಅದರಲ್ಲಿ ಮತ್ತೆ ಒಂದೊಂದು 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 ಇನ್ಸಿಡೆಂಟ್ ಬರ್ತಾ ಇರುತ್ತೆ.
ಮಹಾಭಾರತ ಇದು ಸಾಮಾಜಿಕ, ಇದು ಸಾಮಾಜಿಕ ಅಷ್ಟೇ ಇದು ಸ್ಟೋರಿ.
ಇಲ್ಲಿ ರಾಮಂದ್ರಲ್ಲಿ ಯಾರಿಲ್ಲ, ರಾಮ ಅವರು, ಅವನು ರಾವಣ, ಅವನು ಬೆಟಾಲಿಯನ್ ಅಷ್ಟೇ.
ಅಷ್ಟೇ. ಅದು ಸಾಮಾಜಿಕ, ಅದು ಪೌರಾಣಿಕ.
ಎರಡು ಒಂದೇನೆ.
ನೋ, ಇದು ಬರೀ ಫ್ಯಾಮಿಲಿ ಓರಿಯೆಂಟೆಡ್ ಇದು.
ಅದು ಧರ್ಮ ಧರ್ಮ
ಅದು. ಹ್ಞೂ
ಸೊಸೈಟಿಯಲ್ಲಿ ಓರಿಯೆಂಟೆಡ್. ಮಹಾಭಾರತದಲ್ಲಿ ಎಷ್ಟೋ ಥರ ನೋಡ್ಬೋದು ನಾವು. ರಾಧಾಕೃಷ್ಣ ಅವ್ರ ಲವ್ ಸ್ಟೋರಿ ನೋಡ್ಬೋದು, ಆಮೇಲೆ ಇವ್ರ ಕುರುಕ್ಷೇತ್ರ ನೋಡ್ಬೋದು, ಬೇರೆ ಬೇರೆ ಏನೇನೋ ಇದೆ ಅದರಲ್ಲಿ, ತುಂಬ ಸಿಕ್ಕಾಪಟ್ಟೆ ಸ್ಟೋರೀಸು.
ಹ್ಞೂ ಹ್ಞೂ.
ರಾಮಾಯಣದಲ್ಲೂ ಇರ್ಬೇಕನ್ಸುತ್ತೆ, ನಮಗೆ ಗೊತ್ತಿರಲ್ಲ. ಅಲ್ಲೂ ಏನೇನೋ ನಡ್ದಿರುತ್ತೆ. ಅನಸೂಯ ಅದು ಶಾಪ ಗಮನ ಎಲ್ಲ ಮಾಡಿದ್ದ ರಾಮ ಅಂತ.
ನಾವೇನು ಗೊತ್ತಾ, ಪೋಡ್ಕಾಸ್ಟ್ಗಳನ್ನ ನೋಡಿ.